ಅದು ಮಹಾರಾಷ್ಟ್ರದ ಸೋಲ್ಲಾಪುರ್ನ ಮಂಗಳವೇದ. ಕಳೆದ ತಿಂಗಳ 15ರಂದು ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಮಂಗಳವೇದ ಪೊಲೀಸ್ ಸ್ಟೇಷನ್ಗೆ ಆ ಗ್ರಾಮದಿಂದ ಒಂದು ಕಾಲ್ ಬಂದಿತ್ತು. ಹುಲ್ಲಿನ ಬಣವೆಗೆ ಬೆಂಕಿ ಬಿದ್ದು ಅದರಿಂದ ಒಂದು ಗೃಹಿಣಿ ಸತ್ತು ಹೋಗಿದ್ದಾಳೆ ಅಂತ ಆ ಗ್ರಾಮದ ವ್ಯಕ್ತಿಯೊಬ್ಬ ಹೇಳಿದ್ದ. ತಕ್ಷಣವೇ ಪೊಲೀಸರು ಆ ಗ್ರಾಮಕ್ಕೆ ಧಾವಿಸಿದ್ರು. ಅಷ್ಟರಲ್ಲಾಗ್ಲೇ ಮಹಿಳೆಯ ಮೃತದೇಹ ಪೂರ್ತಿಯಾಗಿ ಸುಟ್ಟು ಹೋಗಿತ್ತು. ಯಾರು ಗುರುತಿಸೋಕೆ ಆಗದ ರೀತಿಯಲ್ಲಿ ಆ ಮಹಿಳೆಯ ಶವ ಸುಟ್ಟು ಕರಕಲಾಗಿತ್ತು. ಆದ್ರೆ ಆ ಶವದ ಸ್ವಲ್ಪ ದೂರದಲ್ಲೇ ಒಂದು ಮೊಬೈಲ್ ಬಿದ್ದಿರೋದು ಪೊಲೀಸರ ಕಣ್ಣಿಗೆ ಕಾಣಿಸಿತ್ತು. ತಕ್ಷಣವೇ ಮೊಬೈಲ್ನ ವಶಕ್ಕೆ ಪಡೆದು ಸತ್ತ ಮಹಿಳೆ ಯಾರೆಂದು ಕಂಡು ಹಿಡಿಯೋಕೆ ಪೊಲೀಸರು ಮುಂದಾಗಿದ್ರು. ಆಗ ಸತ್ತ ಮಹಿಳೆ ಕಿರಣ್ ಸಾವತ್ ಅನ್ನೋದು ಪೊಲೀಸರಿಗೆ ಗೊತ್ತಾಗಿತ್ತು. ಈ ಕಿರಣ್ ಸಾವತ್ ಹೆಸರನ್ನ ಸೇವಂತಿ ಅಂತ ನೆನಪಲ್ಲಿಟ್ಕೊಳ್ಳಿ. ಇವಳಿಗಿನ್ನು 23 ವರ್ಷ ವಯಸ್ಸು. ಆಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಸೇವಂತಿಯ ಗಂಡ ನಾಗೇಶ್ ಅನ್ಕೊಂಡಿದ್ದ. ಇದೇ ವಿಷಯವನ್ನ ಪೊಲೀಸರಿಗೂ ಹೇಳಿದ್ದ. ನಮ್ಮಿಬ್ಬರ ನಡುವೆ ಈಗೀಗ ಜಗಳಗಳು ಶುರುವಾಗಿ ಮನಸ್ತಾಪಗಳು ಶುರುವಾಗಿದ್ವು. ಆದ್ರೆ ಸಾಯುವಂತಹ ದೊಡ್ಡ ಜಗಳ ಏನೂ ಇರ್ಲಿಲ್ಲ. ಅವಳು ಯಾವಾಗ್ಲೂ ಫೋನಲ್ಲೇ ಬ್ಯುಸಿಯಾಗಿರ್ತಿದ್ಲು. ನನ್ನ 2 ವರ್ಷದ ಮಗುನ ಸಹ ಸರಿಯಾಗಿ ನೋಡ್ಕೊಳ್ತಾ ಇರ್ಲಿಲ್ಲ ಅಂತ ಹೇಳಿದ್ದ. ಆದ್ರೆ ಸೇವಂತಿ ಕುಟುಂಬಸ್ಥರು ಮಾತ್ರ ಅವಳ ಗಂಡನೇ ಅವಳನ್ನ ಕೊಲೆ ಮಾಡಿರೋದು ಅಂತ ಎಲ್ಲಾ ತಂದೆ ತಾಯಿಗಳ ಹಾಗೆ ಆರೋಪಿಸಿದ್ರು. ನನ್ನ ಮಗಳು ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ಹೇಡಿಯಲ್ಲ ಅಂತ ಪೊಲೀಸರ ಹತ್ರ ಸೇವಂತಿ ತಂದೆ ಹೇಳಿದ್ದ. ಅಲ್ಲದೆ ನನ್ನ ಮಗಳ ಸಾವಿನ ಮೇಲೆ ನನಗೆ ಅನುಮಾನ ಇದೆ, ನನ್ನ ಮಗಳ ಸಾವಿಗೆ ನ್ಯಾಯ ಕೊಡಿಸಿ ಅಂತ ಸೇವಂತಿ ತಂದೆ ಪೊಲೀಸರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದ. ಹೀಗೆ ಸೇವಂತಿ ತಂದೆ ಕೊಟ್ಟ ಕಂಪ್ಲೇಂಟ್ ಆಧಾರದಲ್ಲಿ ಪೊಲೀಸರು ವಿಚಾರಣೆಯನ್ನ ಶುರು ಮಾಡಿದ್ರು. ಸಾಯೋದಕ್ಕೂ ಮೊದಲು ಸೇವಂತಿ ತನ್ನ ಫೋನ್ನ ದೂರ ಎಸೆದಿದ್ಲ. ಅವಳಿಗೆ ಸಾಯುವಂತದ್ದು ಏನಾಗಿತ್ತು? ಹುಲ್ಲಿನ ಬಣವೆ ಹತ್ರ ಯಾಕೆ ಹೋದ್ಲು? ಗಂಡ ಹೆಂಡತಿ ನಡುವೆ ಜಗಳ ಇದ್ರೂ ಕೂಡ ತನ್ನ ತಂದೆ ತಾಯಿ ಹತ್ರನೂ ಯಾಕೆ ಹೇಳಲಿಲ್ಲ ಅಂತ ಪೊಲೀಸರು ಮೊದಲಿಗೆ ಅನುಮಾನಿಸಿದ್ರು. ಆದ್ರೆ ಆಕೆ ಸತ್ತಿದ್ದಕ್ಕೆ ಸೇವಂತಿ ತಂದೆ ಮತ್ತು ಅವಳ ಕುಟುಂಬಸ್ಥರು ಆಕೆಯ ಗಂಡನ ಮೇಲೇನೆ ಮುಗಿಬಿದ್ದಿದ್ರು. ಆಗ್ಲೇ ಪೊಲೀಸರಿಗೆ ಈ ಕೇಸ್ನಲ್ಲಿ ಒಂದು ಸಣ್ಣ ಕ್ಲೂ ಸಿಕ್ಕಿತ್ತು. ಸೇವಂತಿಯ ಕಾಲ್ ಡೇಟಾದಿಂದಲೇ ಪೊಲೀಸರು ವಿಚಾರಣೆಯನ್ನ ಶುರು ಮಾಡಿದ್ರು. ಮೊದಲಿಗೆ ಸೇವಂತಿಯ ಕಾಲ್ ಡೇಟಾ ತೆಗೆದು ನೋಡಿದಾಗ ಬಂಧುಗಳಿಗೆ ಕಾಲ್ ಮಾಡಿರೋದು ಗೊತ್ತಾಗಿತ್ತು. ಕಾಲ್ ಡೇಟಾವನ್ನ ಸೈಬರ್ ಟೀಮ್ ಪೂರ್ತಿಯಾಗಿ ಹೊರಗೆ ತೆಗೆದಿತ್ತು. ಆಗ ಇಲ್ಲೇ ಅಸಲಿ ವಿಷಯ ಬಯಲಿಗೆ ಬಂದಿತ್ತು. ಸೇವಂತಿ ತನ್ನ ಮನೆ ಪಕ್ಕದಲ್ಲೇ ಇದ್ದ 20 ವರ್ಷದ ನಿಶಾಂತ್ ಅನ್ನೋನ ಜೊತೆ ಮಾತನಾಡಿದ್ಲು ಅನ್ನೋದನ್ನ ಪೊಲೀಸರು ಗಮನಿಸಿದ್ರು. ಅದರಲ್ಲೂ ಸೇವಂತಿ ಸಾಯೋದಕ್ಕೂ ಮೊದಲು 5-6 ಸಲ ನಿಶಾಂತ್ ಜೊತೆ ಮಾತನಾಡಿದ್ಲು. ಬಳಿಕ ನಂಬರ್ಗಳನ್ನ ಡಿಲೀಟ್ ಮಾಡಿದ್ಲು. ಆಗ ಪೊಲೀಸರು ಈ ನಿಶಾಂತ್ ಯಾರು ಅಂತ ಹುಡುಕಾಡಿದ್ರು. ಆಗ ಸೇವಂತಿಯ ಮನೆ ಸುತ್ತಮುತ್ತಲಿನ ಜನರನ್ನ ವಿಚಾರಿಸಿದ್ರೆ ಪೊಲೀಸರಿಗೆ ನಿಶಾಂತ್ ಹಾಗೂ ಸೇವಂತಿ ನಡುವೆ ಇದ್ದ ಅಕ್ರಮ ಸಂಬಂಧದ ಬಗ್ಗೆ ಗೊತ್ತಾಗಿತ್ತು. ಅಕ್ರಮ ಸಂಬಂಧದ ಬಗ್ಗೆ ತಿಳಿದ ಪೊಲೀಸರು ತನ್ನ ಪ್ರಿಯಕರನ ಜೊತೆಗೆ ಜಗಳ ಮಾಡಿಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿರಬಹುದು ಅಂತ ಅನ್ಕೊಂಡಿದ್ರು. ನಂತರ ನಿಶಾಂತ್ ಎಲ್ಲಿದ್ದಾನೆ ಅಂತ ಹುಡುಕೋಕೆ ಶುರು ಮಾಡಿದ್ರು. ಆಗ ನಿಶಾಂತ್ ತಂದೆ ತಾಯಿ ಅವನು ಎಲ್ಲಿದ್ದಾನೆ ಅಂತ ನಮಗೂ ಗೊತ್ತಿಲ್ಲ, ಫೋನ್ ಕೂಡ ಸ್ವಿಚ್ ಆಫ್ ಅಂತ ಬರ್ತಿದೆ ಅಂತ ಅಂದಿದ್ರು. ನಂತರ ಪೊಲೀಸರು ನಿಶಾಂತ್ ಫೋನ್ ಮೇಲೆ ನಿಗಾ ವಹಿಸಿದ್ರು. ಸೇವಂತಿ ಸತ್ತ ದಿನ ಒಂದೆರಡು ಸಲ ಅವನ ಫೋನ್ ಸ್ವಿಚ್ ಆನ್ ಆಗಿ ಆಫ್ ಆಗಿತ್ತು. ಆಗ ಪೊಲೀಸರು ಲೊಕೇಶನ್ ಟ್ರೇಸ್ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಇಂದ 3 ಕಿಲೋಮೀಟರ್ ದೂರದಲ್ಲಿದ್ದಾನೆ ಅನ್ನೋದು ಗೊತ್ತಾಗಿತ್ತು. ಫೋನ್ ಲೊಕೇಶನ್ ಆಧಾರದಿಂದ ಪೊಲೀಸರು ನಿಶಾಂತ್ನ ಬೆನ್ನು ಬಿದ್ದಿದ್ರು. ಆಗ ಅವನ ಬಂಧುಗಳ ಮನೆಯಲ್ಲಿ ತಲೆಮರೆಸಿಕೊಂಡಿದ್ದು ಪೊಲೀಸರು ಅವನನ್ನ ವಶಕ್ಕೆ ಪಡೆದು ಸ್ಟೇಷನ್ಗೆ ತಂದು ಕೂರಿಸಿಕೊಂಡಿದ್ರು. ಬಳಿಕ ವಿಚಾರಣೆ ಶುರು ಮಾಡಿದ ಪೊಲೀಸರು ಸೇವಂತಿಯನ್ನ ಯಾಕೆ ಕೊಲೆ ಮಾಡಿದೆ ಅಂತ ಕೇಳಿದಾಗ್ಲೇ ಈ ಕಥೆಯಲ್ಲಿ ಸಿನಿಮಾ ರೇಂಜ್ಗೆ ಟ್ವಿಸ್ಟ್ ಒಂದು ಎದುರಾಗಿತ್ತು. ಪೊಲೀಸರು ಮೊದಲು ಮಾಡಿದ ಕೆಲಸ ಅಂದ್ರೆ ಸೇವಂತಿ ತಂದೆ ತಾಯಿನ ಪೊಲೀಸ್ ಸ್ಟೇಷನ್ಗೆ ಕರೆಸಿಕೊಂಡಿದ್ರು. ಒಂದು ಕಡೆ ಪೊಲೀಸರು, ಇನ್ನೊಂದು ಕಡೆ ಸೇವಂತಿ ತಂದೆ ತಾಯಿ ಪೊಲೀಸರ ಮುಂದೆ ನಿಂತಿದ್ರು. ಆಗ್ಲೇ ನಿಶಾಂತ್ ಒಂದು ವಿಡಿಯೋ ಕಾಲ್ ಮಾಡಿದ್ದ. ತಕ್ಷಣ ವಿಡಿಯೋ ಕಾಲ್ ರಿಸೀವ್ ಮಾಡಿ ಆ ಕಡೆಯಿಂದ ಎಲ್ಲಿದ್ದೀಯಾ ನಿಶಾಂತ್ ಅಂತ ಕೇಳಿದ್ರು. ಅದು ಯಾರು ಅಂತ ನೋಡಿದಾಗ ಬಣವೆಯಲ್ಲಿ ಸುಟ್ಟು ಕರಕಲಾಗಿದ್ದ ಸೇವಂತಿ ಅನ್ನೋದು ಗೊತ್ತಾಗಿ ಪೊಲೀಸರಿಂದ ಹಿಡಿದು ಇವಳ ತಂದೆ ತಾಯಿ ಕೂಡ ಶಾಕ್ ಆಗಿದ್ರು. ಸೇವಂತಿ ವಿಡಿಯೋ ಕಾಲ್ ನಲ್ಲಿ ಎಲ್ಲಿದ್ದೀಯಾ ನಿಶಾಂತ್ ಅಂತ ಕೇಳಿದ್ಲು. ತಕ್ಷಣ ನಿಶಾಂತ್ ಪಕ್ಕ ಪೊಲೀಸರು ಮತ್ತು ಅವಳ ತಂದೆಯನ್ನ ನೋಡಿ ಶಾಕ್ ಆಗಿದ್ಲು. ಆಗ ಫೋನ್ನ ಕೈಗೆ ತಗೊಂಡ ಪೊಲೀಸರು, ನೀನು ಎಲ್ಲೇ ಇದ್ರು ತಕ್ಷಣ ಪೊಲೀಸ್ ಸ್ಟೇಷನ್ಗೆ ಬಾ, ನಿಮ್ಮ ಅಪ್ಪ ಅಮ್ಮ ನಮ್ಮ ಕಸ್ಟಡಿಯಲ್ಲೇ ಇದ್ದಾರೆ, ನೀನು ಬರ್ಲಿಲ್ಲ ಅಂದ್ರೆ ಇವರನ್ನ ಜೈಲಿಗೆ ಕಳಿಸ್ತೀವಿ ಅಂತ ಎಚ್ಚರಿಸಿದ್ರು. ಇದರಿಂದ ಸೇವಂತಿ ಎಲ್ಲಿದ್ದಾಳೆ ಅನ್ನೋದನ್ನ ಬಾಯಿ ಬಿಟ್ಟಿದ್ಲು. ಆಗ ತಕ್ಷಣವೇ ಪೊಲೀಸರು ಅವಳು ಹೇಳಿದ ಲೊಕೇಶನ್ಗೆ ಹೋಗಿ ಅವಳನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ಸ್ಟೇಷನ್ ನಲ್ಲಿ ಕೂರಿಸಿಕೊಂಡಿದ್ರು. ಇತ್ತ ಮಗಳು ಸತ್ತಿದ್ದಾಳೆ ಅಂತ ಅಳಿಯನ ಮೇಲೆ ಮುಗಿ ಬಿದ್ದಿದ್ದ ಸೇವಂತಿಯ ಅಪ್ಪನಿಗೆ ಬಾಯಿ ಬಿದ್ದು ಹೋಗಿತ್ತು. ಮಗಳು ವಿಡಿಯೋ ಕಾಲ್ನಲ್ಲಿ ಮಾತನಾಡುವಾಗಲೇ ಇವಳ ಅಪ್ಪ ಅಮ್ಮ ಶಾಕ್ ಆಗಿದ್ರು. ನನ್ನ ಮಗಳು ಬದುಕೇ ಇದ್ದಾಳೆ, ಹಾಗಾದ್ರೆ ಅಲ್ಲಿ ಸತ್ತಿದ್ದ ಮಹಿಳೆ ಯಾರು ಅಂತ ಅಮಾಯಕನಂತೆ ಪೊಲೀಸರ ಹತ್ರ ಸೇವಂತಿ ತಂದೆ ಕೇಳಿದ್ದ. ಆಗ ಪೊಲೀಸರು ನಿನ್ನ ಮಗಳನ್ನ ವಿಚಾರಿಸ್ತೀವಿ, ಅದು ನಮ್ಮ ಕೆಲಸ ಅಂತ ಹೇಳಿ ಸೇವಂತಿಯ ಅಪ್ಪ ಅಮ್ಮನನ್ನ ಬಿಟ್ಟು ಕಳಿಸಿದ್ರು. ಮತ್ತೊಂದು ಕಡೆ ಸೇವಂತಿಯ ಗಂಡ ನಾಗೇಶ್ ತನ್ನ ಹೆಂಡತಿಗೆ ಲವರ್ ಇರೋದು ಗೊತ್ತಾಗಿ ಶಾಕ್ ಆಗಿದ್ದ. ಅಲ್ಲದೆ ಅವನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರೋದು ಗೊತ್ತಾಗಿ ಅವನು ನೊಂದುಕೊಂಡಿದ್ದ. ಮರ್ಯಾದೆಗೆ ಹೆದರಿದವನು ಮಗಳನ್ನ ಕರ್ಕೊಂಡು ಊರು ಬಿಟ್ಟು ಹೊರಟು ಹೋಗಿದ್ದ. ಇತ್ತ ಪೊಲೀಸರು ಸೇವಂತಿ ಮತ್ತು ನಿಶಾಂತ್ನ ತಮ್ಮದೇ ಸ್ಟೈಲಲ್ಲಿ ವಿಚಾರಿಸಿದಾಗ ಈ ಸ್ಟೋರಿಯಲ್ಲಿನ ಅಸಲಿಯತ್ತು ಆಗ್ಲೇ ಬಯಲಾಗಿತ್ತು. ಸೇವಂತಿ ಮತ್ತು ಅವಳ ಗಂಡ ನಾಗೇಶ್ ತುಂಬಾ ಅನ್ಯೋನ್ಯವಾಗಿ ಜೀವನ ನಡೆಸ್ತಿದ್ರು. ಇವರ ಪಕ್ಕದ ಮನೆಯಲ್ಲೇ ನಿಶಾಂತ್ ಡಿಗ್ರಿ ಓದ್ತಿದ್ದ. ಸೇವಂತಿಗೆ 17ನೇ ವಯಸ್ಸಿಗೆ ಇವಳ ಅಪ್ಪ ಅಮ್ಮ ಮದುವೆ ಮಾಡಿಬಿಟ್ಟಿದ್ರು. ಇವರ ಅನ್ಯೋನ್ಯ ದಾಂಪತ್ಯಕ್ಕೆ 2 ವರ್ಷದ ಮಗು ಕೂಡ ಇತ್ತು. ಆದರೆ ಮಗುವಾದ್ಮೇಲೆ ಪಕ್ಕದ ಮನೆಯಲ್ಲಿ ಡಿಗ್ರಿ ಓದ್ತಿದ್ದ 20 ವರ್ಷದ ನಿಶಾಂತ್ ಜೊತೆ ಇವಳಿಗೆ ಅಕ್ರಮ ಸಂಬಂಧ ಶುರುವಾಗಿತ್ತು. ಇಬ್ರು ಸೇರಿ ಜೀವನ ಮಾಡಬೇಕು ಅಂತ ಅನ್ಕೊಂಡಿದ್ರು. ಈಗ ಸೇವಂತಿ ವಯಸ್ಸು 23 ವರ್ಷ, ಅಂದ್ರೆ ನಿಶಾಂತ್ಗಿಂತಲೂ 3 ವರ್ಷ ಅವಳು ದೊಡ್ಡವಳಾಗಿದ್ಲು. ಹೀಗೆ ಇಬ್ರು ಓಡ್ ಹೋಗ್ಬೇಕು ಅಂತ ಯೋಚಿಸಿದ್ರು. ಆದ್ರೆ ಸೇವಂತಿಗೆ ತನ್ನ 2 ವರ್ಷದ ಮಗಳನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗೋದು ಇಷ್ಟವಿರ್ಲಿಲ್ಲ. ಯಾಕಂದ್ರೆ ಅದು ಗಂಡನ ಕಾಟಕ್ಕೆ ಹುಟ್ಟಿತ್ತೆ ಹೊರತು ಮಗು ಮೇಲೆ ಇವಳಿಗೆ ಯಾವುದೇ ಮಮಕಾರವಿರ್ಲಿಲ್ಲ. ಹಾಗಂತ ಇವಳಿಗೆ ಮಗುವನ್ನ ಕೊಲ್ಬೇಕು ಅನ್ನೋ ಉದ್ದೇಶವೂ ಇರ್ಲಿಲ್ಲ. ಗಂಡನನ್ನ ಕೊಲ್ಲೋ ಯೋಚನೆಯೂ ಇರ್ಲಿಲ್ಲ.
ಹೀಗಾಗಿ ಮಗು ಹಾಗೂ ಗಂಡನನ್ನ ಬಿಡಬೇಕು ಅಂತ ನಿರ್ಧರಿಸಿದ್ಲು. ಈ ಸಮಾಜದ ದೃಷ್ಟಿಗೆ ತಾನೇ ಸತ್ತು ಹೋಗಿದ್ದೀನಿ ಅಂತ ಬಿಂಬಿಸೋಕೆ ಮುಂದಾಗಿದ್ಲು. ಇದಕ್ಕಾಗಿ ನಿಶಾಂತ್ ಜೊತೆ ಸೇರ್ಕೊಂಡು ಒಂದು ಪ್ಲಾನ್ ನ ಹಾಕಿದ್ಲು. ಸೇವಂತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಎಲ್ರೂ ನಂಬೋ ಥರ ಮಾಡಬೇಕು ಅನ್ನೋದು ಇವರಿಬ್ಬರ ಪ್ಲಾನ್ ಆಗಿತ್ತು. ಆದ್ರೆ ನಾನು ಸಾಯ್ಬಾರ್ದು, ಬದಲಾಗಿ ಸಿನಿಮಾಗಳಲ್ಲಿ ತೋರಿಸೋ ಹಾಗೆ ನನ್ನ ಜಾಗದಲ್ಲಿ ಬೇರೆ ಮಹಿಳೆ ಶವ ಇಟ್ಟು ನಾನೇ ಸತ್ತಿದ್ದೀನಿ ಅಂತ ಪ್ರೂವ್ ಮಾಡೋಕೆ ಸೇವಂತಿ ಹಾಗೂ ನಿಶಾಂತ್ ಮುಂದಾಗಿದ್ರು. ಸೇವಂತಿ ಸತ್ತು ಹೋಗಿದ್ದಾಳೆ ಅಂದ್ರೆ ಗಂಡನ ಜೊತೆಗೆ ಬಂಧುಗಳು ಸಹ ನಂಬ್ತಾರೆ. ನಂತರ ತನ್ನ ಪ್ರಿಯಕರನ ಜೊತೆ ಮುಂಬೈಗೆ ಓಡೋಗಿ ಸೆಟ್ಲ್ ಆಗ್ಬೇಕು ಅನ್ನೋದು ಇವಳ ಉದ್ದೇಶವಾಗಿತ್ತು. ಬಳಿಕ ನಾನು ಬದುಕಿರೋದು ಗೊತ್ತಾದ್ರೂ ಯಾರು ಏನೂ ಕೇಳೋದಿಲ್ಲ ಅಂತ ಸೇವಂತಿ ತನ್ನ ಪ್ರಿಯಕರನ ಜೊತೆ ಪರಾರಿಯಾಗೋಕೆ ನಿರ್ಧರಿಸಿದ್ಲು. ಆದ್ರೆ ಸೇವಂತಿ ಜಾಗದಲ್ಲಿ ಬೇರೆ ಮಹಿಳೆ ಶವವನ್ನ ಹೇಗೆ ಇಡೋದು ಅನ್ನೋದನ್ನ ನಿಶಾಂತ್ ಯೋಚಿಸಿದ್ದ. ನಮ್ಮ ಪ್ಲಾನ್ಗೆ ಯಾರನ್ನ ಬಲಿ ಕೊಡೋದು ಅಂತ ಸೇವಂತಿ ಹಾಗೂ ನಿಶಾಂತ್ ತಲೆ ಕೆಡಿಸಿಕೊಂಡಿದ್ರು. ಇವರ ಪ್ಲಾನ್ ಪ್ರಕಾರ ತಮ್ಮ ಗ್ರಾಮಕ್ಕೆ ಸೇರದ ಮಹಿಳೆಯನ್ನ ಬಲಿ ಕೊಡಬೇಕು ಅನ್ನೋದು ಇವರ ಉದ್ದೇಶವಾಗಿತ್ತು. ಹೀಗಾಗಿ ಆ ಬಲಿಗಾಗಿ ಇಬ್ರು ಹುಡುಕಾಡ್ತಿದ್ರು. ಅತ್ತ ಗಂಡ ಕೆಲಸಕ್ಕೆ ಹೋದ ತಕ್ಷಣ ಏನೋ ಒಂದು ನೆಪ ಹೇಳಿ ಮನೆಯಿಂದ ಹೊರಡ್ತಿದ್ದ ಸೇವಂತಿ ಮುಖಕ್ಕೆ ಸೆರಗನ್ನ ಸುತ್ಕೊಂಡು ತನ್ನ ಪ್ರಿಯಕರ ನಿಶಾಂತ್ ಜೊತೆಯಲ್ಲಿ ಊರೂರು ಸುತ್ತಾಡ್ತಿದ್ಲು. ಹೀಗೆ ಇವರು ಹುಡುಕ್ತಿರುವಾಗ್ಲೇ ಪಂಡರಾಪುರದ ಗೋಪಾಲ್ಪುರ ಬಳಿ ಒಂಟಿ ಮಹಿಳೆಯೊಬ್ಳು ಇವರ ಕಣ್ಣಿಗೆ ಬಿದ್ದಿದ್ಲು. ಆ ಮಹಿಳೆ ಕಣ್ಣೀರು ಹಾಕ್ತಾ ದಾರಿಯಲ್ಲಿ ನಿಂತಿದ್ಲು. ಸೇವಂತಿ ಹಾಗೂ ನಿಶಾಂತ್ ಆ ಮಹಿಳೆಯ ಬಳಿ ಹೋಗಿ ವಿಷಯ ಏನು ಅಂತ ವಿಚಾರಿಸಿದ್ರು. ಆಗ ಆ ಮಹಿಳೆ ತನ್ನ ಮಗ ಕಾಣೆಯಾಗಿದ್ದು ಅವನನ್ನ ಹುಡುಕ್ತಾ ಇದ್ದೀನಿ, ಮನೆ ಹತ್ರ ಆಟಾಡ್ಕೊಂಡಿದ್ದ, ಎಲ್ಲೋ ತಪ್ಪಿಸ್ಕೊಂಡಿದ್ದಾನೆ ಅಂತ ಆ ಮಹಿಳೆ ಹೇಳಿ ಕಣ್ಣೀರು ಹಾಕಿದ್ಲು. ಆಗ ನಿಶಾಂತ್ ಹಾಗೂ ಸೇವಂತಿ ಆ ಮಹಿಳೆಯ ಹತ್ರ ಪರಿಚಯವನ್ನ ಬೆಳೆಸಿಕೊಂಡಿದ್ರು. ಇಬ್ರು ಆ ಮಹಿಳೆಯನ್ನ ಹೋಟೆಲ್ಗೆ ಕರ್ಕೊಂಡು ಹೋಗಿ ಊಟವನ್ನ ಕೊಡಿಸಿದ್ರು. ನನಗೆ ಯಾರೂ ಇಲ್ಲ ಅಂತ ಆ ಮಹಿಳೆ ಗೋಳಾಡ್ತಿದ್ಲು. ಅಲ್ಲದೆ ನಾನು ಒಬ್ಬಂಟಿ ಮಹಿಳೆ, ನನ್ನ ಮಗನಿಗಾಗಿ ಹುಡುಕಾಡ್ತಾ ಇದ್ದೀನಿ, ನನ್ನ ಮಗನನ್ನ ಯಾರೋ ಕಿಡ್ನಾಪ್ ಮಾಡಿದ್ದಾರೆ ಅಂತ ಕಣ್ಣೀರು ಹಾಕ್ತಿದ್ಲು. ಆ ಮಹಿಳೆಯ ಅಮಾಯಕತೆಯನ್ನ ನೋಡಿದ ಈ ಕಿರಾತಕರು ಇವಳ ಕಷ್ಟವನ್ನೇ ಬಂಡವಾಳ ಮಾಡಿಕೊಳ್ಳೋಕೆ ಮುಂದಾಗಿದ್ರು. ಆಗ್ಲೇ ಈ ನಿಶಾಂತ್, ನಿನ್ನ ಮಗನನ್ನ ನಾನು ಹುಡುಕಿಸಿಕೊಡ್ತೀನಿ, ನಮ್ಮಪ್ಪ ದೊಡ್ಡ ಪೊಲೀಸ್ ಆಫೀಸರ್, ನೀನೇನು ಭಯ ಪಡಬೇಡ, ನಿನಗೆ ಯಾರು ಇಲ್ಲ ಅಂತ ಅನ್ಕೋಬೇಡ, ನಿನಗೆ ನಾವಿದ್ದೀವಿ ಅಂತ ಹೇಳಿ ತಮ್ಮ ಗ್ರಾಮದ ತೋಟದ ಮನೆಯೊಂದಕ್ಕೆ ಕರ್ಕೊಂಡು ಬಂದಿದ್ದ. ಅಲ್ಲಿದ್ದ ಒಂದು ಗುಡಿಸಲಿನಲ್ಲಿ ಇವತ್ತು ಇಲ್ಲೇ ಇರು ಅಂತ ಹೇಳಿದ್ದ ಇವರು ತಮ್ಮ ತಮ್ಮ ಮನೆಗಳಿಗೆ ವಾಪಸ್ಸಾಗಿದ್ರು. ಕಳೆದ ತಿಂಗಳ ಜುಲೈ 14ರಂದು ಸೇವಂತಿ ನಿಶಾಂತ್ ತೋಟದ ಮನೆಗೆ ಬಂದಿದ್ರು. ಹೀಗೆ ಬಂದವರು ಆ ಮಹಿಳೆ ಮಲಗಿರುವಾಗಲೇ ಕತ್ತಿಗೆ ನೇಣು ಬಿಗಿದು ಉಸಿರುಗಟ್ಟಿಸಿ ಕೊಲೆ ಮಾಡಿದ್ರು. ಬಳಿಕ ಮೃತದೇಹವನ್ನ ಪಕ್ಕದಲ್ಲೇ ಇದ್ದ ಹುಲ್ಲಿನ ಬಣವೆಗೆ ತಂದು ಅದರೊಳಗೆ ಆ ಮಹಿಳೆಯ ಶವವನ್ನ ಇಟ್ಟು ಬೆಂಕಿ ಹಚ್ಚಿ ಅಲ್ಲಿಂದ ಪರಾರಿಯಾಗಿದ್ರು. ಅದೇ ದಿನ ಸೇವಂತಿ ಹಾಗೂ ನಿಶಾಂತ್ ಊರು ಬಿಟ್ಟು ಪಲಾಯನಗೈದಿದ್ರು. ಮಂಗಳವೇದಿಯಲ್ಲೇ ಒಂದು ಲಾಡ್ಜ್ನಲ್ಲಿ ನಾವಿಬ್ರು ಗಂಡ ಹೆಂಡತಿ ಅಂತ ಹೇಳಿದವರು ರೂಮ್ನ ಬಾಡಿಗೆಗೆ ತಗೊಂಡು ತಲೆ ಮರೆಸಿಕೊಂಡಿದ್ರು. ಸೇವಂತಿಯನ್ನ ರೂಮ್ನಲ್ಲೇ ಬಿಟ್ಟು ನಿಶಾಂತ್ ತನ್ನೂರಿನಲ್ಲಿ ಏನಾಗ್ತಿದೆ ಅಂತ ನೋಡೋಕೆ ವಾಪಸ್ ಬಂದಿದ್ದ. ಮಾರನೇ ದಿನ ಪೊಲೀಸರು ಹುಲ್ಲಿನ ಬಣವೆಯ ಹತ್ರ ಬಂದು ತನಿಖೆ ನಡೆಸ್ತಿರೋದನ್ನ ನೋಡಿ ಗಾಬರಿಯಾಗಿದ್ದ. ಅಲ್ಲಿಂದ ಮತ್ತೆ ಲಾಡ್ಜ್ಗೆ ಬಂದವನು ಸೇವಂತಿಗೆ ಸದ್ಯಕ್ಕೆ ನಾವು ಜೊತೆಯಲ್ಲಿ ಇರೋದು ಬೇಡ ಅಂತ ಹೇಳಿ ತನ್ನೂರಿನಿಂದ 3 ಕಿಲೋಮೀಟರ್ ದೂರದಲ್ಲಿರೋ ತಮ್ಮ ಬಂಧುಗಳ ಮನೆಗೆ ಹೋಗಿ ಸೆಟ್ಲ್ ಆಗಿದ್ದ. ಒಳಗೊಳಗೆ ನಿಶಾಂತ್ಗೆ ಭಯ ಶುರುವಾಗಿತ್ತು.
ಆಗಾಗ ಫೋನ್ನ ಆನ್ ಮಾಡಿ ಊರಲ್ಲಿ ಏನಾಗ್ತಿದೆ ಅಂತ ವಿಚಾರಿಸಿಕೊಳ್ತಿದ್ದ. ಇಲ್ಲೇ ನಿಶಾಂತ್ ಕೊಲೆ ವಿಚಾರದಲ್ಲಿ ಬಿಗಿನರ್ಸ್ ಮಿಸ್ಟೇಕ್ ನ ಮಾಡಿ ತಗ್ಲಾಕೊಂಡಿದ್ದ. ಪ್ರತಿ ಸಲ ತನ್ನ ತಂದೆಗೆ ಫೋನ್ ಮಾಡ್ತಿದ್ದ ನಿಶಾಂತ್ ಆ ಕಾಲ್ ಡೀಟೇಲ್ಸ್ ನ ಡಿಲೀಟ್ ಮಾಡ್ತಿದ್ದ. ಆದ್ರೆ ಆ ಕಾಲ್ ಡೇಟಾ ಅನ್ನೋದು ಟೆಲಿಕಾಂ ಸರ್ವರ್ನಲ್ಲಿ ಭದ್ರವಾಗಿರುತ್ತೆ ಅನ್ನೋದು ಈ ಎಳಸಿಗೆ ಗೊತ್ತಾಗದೆ ಹೋಯ್ತು. ಪೊಲೀಸರು ನಿಶಾಂತ್ನ ಅರೆಸ್ಟ್ ಮಾಡ್ತಿದ್ದಂತೆ ಅಲ್ಲಿ ಸತ್ತಿರೋದು ಸೇವಂತಿ ಅಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗಿ ಹೋಯ್ತು. ಆದ್ರೆ ಅಲ್ಲಿ ಸತ್ತಿರೋದು ಸೇವಂತಿನೇ ಅಂತ ನಂಬಿಸೋಕೆ ಅವಳ ಫೋನ್ನ ಅಪರಿಚಿತ ಮಹಿಳೆಯನ್ನ ಸುಟ್ಟ ಜಾಗದಲ್ಲಿ ಎಸೆದಿದ್ರು. ಆ ಫೋನ್ನಲ್ಲಿದ್ದ ಕಾಲ್ ಡೀಟೇಲ್ಸ್ ಎಲ್ಲ ಡಿಲೀಟ್ ಆಗಿತ್ತು. ಆದ್ರೂ CDR ನ ತೆಗೆಸಿದಾಗ ಸೇವಂತಿ ಹಾಗೂ ನಿಶಾಂತ್ ತಗ್ಲಾಕೊಂಡಿದ್ರು. ಮತ್ತೊಂದು ವಿಷಯ ಏನಂದ್ರೆ ಇಬ್ರು ಒಂದೇ ಗ್ರಾಮಕ್ಕೆ ಸೇರಿದವರಾಗಿದ್ರು. ಇಬ್ರು ಸೇರಿ ಓಡಿ ಹೋದ್ರೆ ಸ್ವಲ್ಪ ದಿನಗಳ ನಂತರ ಎಲ್ರಿಗೂ ಗೊತ್ತಾಗುತ್ತೆ ಅನ್ನೋದನ್ನು ಸಹ ಈ ಅವಿವೇಕಿಗಳು ಮರೆತು ಹೋಗಿದ್ರು. ಅಲ್ಲದೆ ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧದ ಬಗ್ಗೆ ಇವರ ಗ್ರಾಮದಲ್ಲಿ ಸ್ವಲ್ಪ ಜನಕ್ಕೆ ಗೊತ್ತಿತ್ತು. ಆದ್ರೆ ನಮ್ಮ ವಿಚಾರ ಊರಲ್ಲಿ ಯಾರಿಗೂ ಗೊತ್ತಾಗದಂತೆ ರಹಸ್ಯವಾಗಿ ಇಟ್ಟಿದ್ದೀವಿ ಅಂತ ಇವರು ಅನ್ಕೊಂಡಿದ್ರು. ಪೊಲೀಸರ ಹತ್ರ ಇವರ ಬೆತ್ತಲಾಟವನ್ನ ಗ್ರಾಮಸ್ಥರು ಲೀಕ್ ಮಾಡಿದ್ರು. ಇದರಿಂದ ಪೊಲೀಸರ ಕೈಗೆ ಇಬ್ರು ತಗ್ಲಾಕೊಂಡಿದ್ರು. ಮೊದಲಿಗೆ ಸೇವಂತಿ ಸತ್ ಹೋಗಿದ್ದಾಳೆ ಅಂತಾನೆ ಎಲ್ರು ಅನ್ಕೊಂಡಿದ್ರು. ಆದ್ರೆ ಇವಳ ಪ್ರಿಯಕರ ಕಾಲ್ ಮಾಡಿದ್ದೆ ಫೋನ್ನಲ್ಲಿ ಮಾತನಾಡಿದ್ಲು. ಅದನ್ನ ನೋಡಿ ಪೊಲೀಸರಲ್ಲದೆ ಅವರ ಜೊತೆಗಿದ್ದವರೆಲ್ಲ ಶಾಕ್ ಆಗಿದ್ರು. ಹಾಗಾದ್ರೆ ಈಗ ಸತ್ತು ಹೋದ ಮಹಿಳೆ ಯಾರು ಅಂತ ಕಂಡು ಹಿಡಿಯೋಕೆ ಪೊಲೀಸರು ಮುಂದಾಗಿದ್ರು. ಇದೇ ವಿಚಾರವನ್ನ ನಿಶಾಂತ್ ಹತ್ರ ವಿಚಾರಿಸಿದಾಗ ಆ ಮಹಿಳೆಯ ಹೆಸರು ಅಮೃತ ಅನ್ನೋದು ಗೊತ್ತಾಗಿತ್ತು. ಅವಳು ಈ ಸುತ್ತಮುತ್ತಲಿನ ಗ್ರಾಮದವಳೇ ಅಲ್ಲ ಅನ್ನೋದು ಪೊಲೀಸರ ತನಿಖೆಯಲ್ಲಿ ಬಯಲಾಗಿತ್ತು. ಕೊನೆಗೆ ಆ ಅಪರಿಚಿತ ಮಹಿಳೆಯ ಜಾಡನ್ನ ಕಂಡುಹಿಡಿಯೋಕೆ ಪೊಲೀಸರು ಪ್ರತ್ಯೇಕ ತಂಡಗಳನ್ನು ರಚಿಸಿ ಇವತ್ತಿಗೂ ಹುಡುಕಾಡ್ತಿದ್ದಾರೆ. ಇನ್ನು ತಮ್ಮ ತೆವಲಿಗೆ ಒಂದು ಅಮಾಯಕ ಜೀವವನ್ನ ಇಲ್ಲಿ ಇಬ್ರು ಬಲಿ ಕೊಟ್ಟಿದ್ರು. ಸದ್ಯ ಸೇವಂತಿ ಹಾಗೂ ನಿಶಾಂತ್ ಮಾಡಿದ ತಪ್ಪಿಗೆ ಇದೀಗ ಜೈಲು ಪಾಲಾಗಿದ್ದಾರೆ. ಇತ್ತ ಅಳಿಯನ ಮೇಲೆ ಆರೋಪ ಮಾಡಿದ ಕಿರಣ್ ಅಲಿಯಾಸ್ ಸಾವತ್ ಅಲಿಯಾಸ್ ಸೇವಂತಿಯ ತಂದೆ ತನ್ನ ಮುಖವನ್ನ ಯಾರಿಗೂ ತೋರಿಸೋಕೆ ಆಗದೆ ಸುಮ್ಮನಾಗಿದ್ದ. ಹೆಂಡತಿಯ ನಿಜ ಬಣ್ಣ ಗೊತ್ತಾಗಿ ಸೇವಂತಿಯ ಗಂಡ ನಾಗೇಶ್ ತನ್ನ 2 ವರ್ಷದ ಮಗಳನ್ನ ಕರ್ಕೊಂಡು ಆ ಊರನ್ನೇ ಬಿಟ್ಟಿದ್ದ. ಸೇವಂತಿ ತನ್ನ ತೆವಲಿಗೆ ತನ್ನ ಬಂಗಾರದಂತಹ ಜೀವನವನ್ನೇ ನಾಶ ಮಾಡ್ಕೊಂಡ್ಲು. ಅಲ್ಲದೆ 20 ವರ್ಷದ ನಿಶಾಂತ್ ಜೀವನವನ್ನ ಸಹ ಹಾಳು ಮಾಡಿದ್ಲು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ WhatsApp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.